ದಾಂಡೇಲಿಯ ಟೌನ್ಶಿಪ್ನ ಶ್ರೀ ರಾಘವೇಂದ್ರ ಮಠದ ಹತ್ತಿರ ನಿಲ್ಲಿಸಿಟ್ಟಿದ್ದ ದ್ವಿಚಕ್ರ ವಾಹನದ ಮೇಲೆ ಮುರಿದು ಬಿದ್ದ ವಿದ್ಯುತ್ ಕಂಬ, ತಪ್ಪಿದ ಅನಾಹುತ. ದಾಂಡೇಲಿ ನಗರದ ಟೌನ್ಶಿಪ್ನ ಶ್ರೀ ರಾಘವೇಂದ್ರ ಮಠದ ಹತ್ತಿರದಲ್ಲಿರುವ ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ ಅವರ ಮನೆಯ ಎದುರಿನ ರಸ್ತೆಯ ಬದಿಯಲ್ಲಿ ನಿಲ್ಲಿಸಿಟ್ಟಿದ್ದ ದ್ವಿಚಕ್ರ ವಾಹನದ ಮೇಲೆ ವಿದ್ಯುತ್ ಕಂಬವೊಂದು ಮುರಿದು ಬಿದ್ದು ಆಗಬಹುದಾದ ಅನಾಹುತವೊಂದು ತಪ್ಪಿದ ಘಟನೆ ಇಂದು ಸೋಮವಾರ ಬೆಳಿಗ್ಗೆ 11:30 ಗಂಟೆಗೆ ನಡೆದಿದೆ. ನಗರದ ಸಾರ್ವಜನಿಕ ಆಸ್ಪತ್ರೆಯ ಆಂಬ್ಯುಲೆನ್ಸ್ ಚಾಲಕ ಉಸ್ಮಾನ್ ಹೈದರ್ ಶೇಖ್ ಎಂಬವರು ತನ್ನ ದ್ವಿಚಕ್ರ ವಾಹನವನ್ನು ನಿಲ್ಲಿಸಿ ಹೋದ ಒಂದೆರಡು ನಿಮಿಷದಲ್ಲೇ ವಿದ್ಯುತ್ ಕಂಬ ಉರುಳಿ ಬಿದ್ದಿದೆ. ಬೆಳಿಗ್ಗೆ ಆಗಿರುವ ಹಿನ್ನೆಲೆಯಲ್ಲಿ ಯಾವುದೇ ಅನಾಹುತ ಸಂಭವಿಸಿಲ್ಲ. ಒಂದು ವೇಳೆ ಸಂಜೆಯ ಸಮಯದಲ್ಲಿ ಈ ಘಟನೆ ನಡೆಯುತ್ತಿದ್ದರೆ ಸ್ಥಳೀಯ ಮಕ್ಕಳು ರಸ್ತೆ ಬದಿಯಲ್ಲಿ ಆಟವಾಡುತ್ತಿರುವ ಸಾಧ್ಯತೆ ಇದ್ದ ಕಾರಣಕ್ಕೆ ಅನಾಹುತ ನಡೆಯುವ ಸಾಧ್ಯತೆ ಇತ್ತು. ಆದರೆ ಅದೃಷ್ಟವಶಾತ್ ಈ ಘಟನೆಯ ಸಂದರ್ಭದಲ್ಲಿ ಸ್ಥಳದಲ್ಲಿ ಯಾರೂ ಇಲ್ಲದಿದ್ದ ಪರಿಣಾಮವಾಗಿ ಅನಾಹುತವೊಂದು ತಪ್ಪಿದಂತಾಗಿದೆ. ಘಟನಾ ಸ್ಥಳಕ್ಕೆ ಹೆಸ್ಕಾಂ ಸಿಬ್ಬಂದಿಗಳು ಭೇಟಿ ನೀಡಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ. ಏನಾಯ್ತು ಹೇಳಿ?
ನಾನು ಬೈಕ್ ನಿಲ್ಲಿಸಿಟ್ಟು ಒಳಗೆ ಹೋಗಿದ್ದೆ. ಒಂದು 5 ನಿಮಿಷ ಆಗಿತ್ತು. ಅಷ್ಟರಲ್ಲೇ ಬೈಕ್ ಮೇಲೆ ಲೈಟ್ ಕಂಬ ಬಿತ್ತು ಮುರಿದು. ಮುಂದೆ ಹೋಗಿ ನೋಡಿದರೆ ಅದು ಗಿಡದೊಂದು ಟಂಗೆ ಮುರಿದು ಬಿದ್ದಿದೆ. ಈ ಪೂರ್ತಿ ಲೈನ್ ಕೆಬಿ ಅವ್ರು ಏನು ಲೈನ್ ಹಾಕ್ಯಾರ, ಅದ್ರ ಮೇಲೆ ಅಷ್ಟು ಗಿಡ ಇದೆ. ಫೈರ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತೊಗೊಳ್ಳೋರು ಕಟ್ ಮಾಡ್ಬೇಕು. ಮತ್ತೊಂದು ಹಳೆ ಹಳೆ ಕಂಬ ಇದಾವೆ ಇಲ್ಲಿ ಎಲ್ಲ. ಇದು ಭಾಳ ಹಳೆ ಕಂಬ ಇದೆ, ಎರಡನೇ ಕಂಬ. ಈ ಕೆಳಗೆ ನೋಡ್ರಿ, ಇಲ್ಲಿ ತುಕ್ಕು ಹಿಡ್ದಂಗೆ ಆಗ್ಯದ ಎಲ್ಲ. ನೋಡ್ರಿ ಇಲ್ಲಿ ಕಂಬ ಹೆಂಗಾಗಿದೆ ಅದು. ಒಂದೇ ಡ್ಯಾಮೇಜ್ ಇದೆ. ಇದು ಸ್ವಲ್ಪ ಎಲ್ಲ ಸರಿಪಡಿಸ್ಬೇಕು ನಮ್ಮ ಕೆಬಿ ಅವ್ರು. ಈಗ ಮಳೆಗಾಲ ಟೈಮ್, ಮಕ್ಳು ಗಿಕ್ಳು ಆಟ ಆಡ್ತಾರೆ, ಓಣಿಲಿ ಇರ್ತಾರೆ ಅಥವಾ ಯಾರೋ ಬರ್ತಾ ಇರ್ತಾರೆ, ಮಧ್ಯದಲ್ಲಿ ದಾರಿ ಮಧ್ಯದಿಂದ ಹಾಕ್ತಾರಲ್ಲ, ಯಾರು ಮೈ ಮೇಲೆ ಲೈನ್ ಚಾಲು ಇರ್ತದೆ. ಭಾಳ ಕಷ್ಟ ಇದೆ ಇದು. ಕೆಬಿ ಅವರು ಕ್ರಮ ತೊಗೊಂಡು ಎಲ್ಲೆಲ್ಲ ಕಂಬ ಹೋಗಿದೆ ಅಲ್ಲೆಲ್ಲ
ಈಗ ಬೈಕಿಗೆ ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ?
ಡೂಮ್ ಗೀಮ್ ಎಲ್ಲ ಹೋಗಿದೆ ಸರ್. ನೋಡ್ರಿ ಸರ್, ಅದು ಡೂಮ್ ಮೇಲೆ ಬಿದ್ದಿದೆ ಎಲ್ಲ, ಲೈನ್ ಕಂಬನೂ ಬಿದ್ದಿದೆ ನೋಡ್ರಿ ಸರ್ ಇದು.
ನಿಮ್ದು ಹೆಸರು?
ಉಸ್ಮಾನ್ ಹೈದರ್ ಶೇಖ್ ಅಂತೇಳಿ, ಗೌರ್ಮೆಂಟ್ ಹಾಸ್ಪಿಟಲ್ ಆಂಬುಲೆನ್ಸ್ ಡ್ರೈವರ್ನ.